26ಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಂತ ಏನು ಕರಿತೀವಿ, ಹಸಿರು ರೈತ ಸಂಘದವರು ಏನಿದ್ದಾರೋ ಅದರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಬಸವರಾಜ್ ಗೋಡ್ಯಾಳ್ ಅವರು, ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕ ರೈತ ಸಂಘದ ತಾಲೂಕು ಉಪಾಧ್ಯಕ್ಷರು ಇದ್ದರು ಹನುಮಂತಪ್ಪ ಗೋಡ್ಯಾಳ್ ಅವರು ಏನಿದ್ರು ಅವ್ರ ಅಣ್ಣ, ಅವರು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾರೆ. ಅವರು ಈಗಾಗಲೇ ಘೋಷಣೆ ಮಾಡಿದ್ರು, ನಿಮ್ಮ ಧರಣಿಗೆ ನಮ್ಮ ಬೆಂಬಲ ಇದೆ ಅಂತೇಳಿ ಫೋನ್ ಮಾಡಿ ಹೇಳಿದ್ದಾರೆ, ವಾಟ್ಸಪ್ ಮೂಲಕ ಹೇಳಿದರು ಫೋನ್ನಲ್ಲಿ. ಆದರೆ ಅವರು ಈ ಕಳೆದ 140 ದಿನದಿಂದ ನಡೆದಂಥ ಧರಣಿ 146 ದಿನಕ್ಕೆ ಇವತ್ತು ಮುಟ್ಟಿದೆ. ಆ ಭಾಗವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೆ ವಿಧಾನಸೌಧದಲ್ಲಿ ಮೊನ್ನೆ ನಮ್ಮ ಪರವಾಗಿ ನಮ್ಮ ಹೋರಾಟ ಗೆಲ್ಲಬೇಕು, ಅವರು ಭೂಮಿ ಕೊಡಬೇಕಂತೇಳಿ ಮನವಿ ಪತ್ರ ವಿಧಾನಸೌಧದಲ್ಲಿ ಸಲ್ಲಿಸಿದ್ದಾರೆ. ಜಿಂದಾಬಾದ್ ಜಿಂದಾಬಾದ್.
ಕರ್ನಾಟಕ ರೈತ ಸಂಘ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್.
ಮೊನ್ನೆ 26ನೇ ತಾರೀಕು ವಿಧಾನಸೌಧದಲ್ಲಿ ಕೃಷ್ಣ ಬೈರೇಗೌಡರಿಗೆ ಬರೆದಂಥ ಮನವಿ ಪತ್ರವನ್ನು ಸುಮಾರು ದಿನಗಳಿಂದ ಅಲ್ಲಿ ದಲಿತರು, ಹಿಂದುಳಿದವರು, ಭೂಮಿ ಇಲ್ಲಾರ್ದರು, ಬಡವರು, ಸಿಂಧನೂರು ತಾಲೂಕಿನ ಕೆಲವು ಹಳ್ಳಿಗಳ, ಪಟ್ಟಣದ ಕೆಲವು ನಿರ್ಗತಿಕರು, ಕೃಷಿ ಕಾರ್ಮಿಕರು ಭೂಮಿಗೋಸ್ಕರ 146 ದಿನಗಳಿಂದ ಧರಣಿ ಕೂತಿದ್ದಾರೆ, ಹಗಲು ರಾತ್ರಿ ಕೂತಿದ್ದಾರೆ, ಕಷ್ಟಪಡ್ತಿದ್ದಾರೆ, ಕಾನೂನು ಪ್ರಕಾರವಾಗಿ ಭೂಮಿ ಕೇಳ್ತಿದ್ದಾರೆ. ನಾಡಗೌಡರು ತಮ್ಮ ಮನೆ ಭೂಮಿ ಕೊಡಂತ ಕೇಳ್ತಿಲ್ಲ, ಸರ್ಕಾರ ಹೆಚ್ಚುವರಿ ಮಾಡಿದ ಭೂಮಿ 1961ರಲ್ಲಿ ತಂದಂತ ದೇವರಾಜ ಅರಸು ಅವರ ಭೂ ಸುಧಾರಣೆ ಕಾಯ್ದೆ ಪ್ರಕಾರ ಏನು ಹೆಚ್ಚುವರಿ ಭೂಮಿ ಅಂತ ಡಿಕ್ಲರೇಷನ್ ತುಂಬಿದ್ರು ಇಂದಿರಾ ಗಾಂಧಿ ಕಾಲಕ್ಕೆ. ದೇವರಾಜ ಅರಸು ಅವರು ತಂದಂತ ಭೂ ಸುಧಾರಣೆ ಕಾಯ್ದೆ ಪ್ರಕಾರ ಏನು ಹೆಚ್ಚುವರಿ ಭೂಮಿ ಆದದ್ದನ್ನು ಸರ್ಕಾರದಲ್ಲಿ ಸಾವಿರಾರು ಎಕರೆ ಆ ಭೂಮಿನ ಭೂಹಿಂಡಿಗೆ ಅವತ್ತಿಗೆ ಹಂಚಿಲ್ಲ, ಮೋಸ ಮಾಡಲಾಗಿದೆ. ಆ ಕಾನೂನನ್ನು ಜಾರಿ ಮಾಡಿಲ್ಲ, ಸಂಪೂರ್ಣ ಜಾರಿ ಮಾಡಿಲ್ಲ. ಜಾರಿ ಮಾಡಿದ್ರೆ ಇವತ್ತು ಒಂದು ಎಕರೆ ಅಲ್ಲ, ಒಂದು ತುಂಡು ಭೂಮಿ ಸಹಿತ ಇವತ್ತು ಸಿಂಧನೂರು ತಾಲೂಕಲ್ಲಿ ಇರ್ತಿದ್ದಿಲ್ಲ, ರಾಜ್ಯದಲ್ಲಿ ಇರ್ತಿದ್ದಿಲ್ಲ. ಹಾಗಾಗಿ ಇವತ್ತು ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ನಮ್ಮ ಬೆಂಬಲಕ್ಕೆ ಇವತ್ತು ಕೃಷ್ಣ ಬೈರೇಗೌಡರಿಗೆ, ಕಂದಾಯ ಸಚಿವರಿಗೆ ನಮ್ಮ ಪರವಾಗಿ ಮನವಿ ಪತ್ರ ನೀಡಿದ್ದಕ್ಕಾಗಿ ನಮ್ಮೆಲ್ಲ ಧರಣಿ ಪರವಾಗಿ ಎರಡೂ ಸಂಘಟನೆಯಿಂದ ಸಿಪಿಎಂ ರೆಡ್ ಸ್ಟಾರ್ ಮತ್ತು ಕರ್ನಾಟಕ ರೈತ ಸಂಘದಿಂದ ಆ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಸಂಘಕ್ಕೆ ನಿಮ್ಮೆಲ್ಲರ ಪರವಾಗಿ, ಧರಣಿ ಪರವಾಗಿ ಕ್ರಾಂತಿಕಾರಿ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೀನಿ. ಅದಕ್ಕೆ ಬಂಧುಗಳೇ, ನಮ್ಗೆ ಬೆಂಬಲಿಸುವಂತ ಸಂಘಟನೆಯವರ ಇತರೆ ಜನರ ಸಂಖ್ಯೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ನಾವು ಕೇಳ್ತಿರೋದು ಯಾರಪ್ಪ ಮನೆ ಆಸ್ತಿ ಅಲ್ಲ, ಅಥವಾ ತಹಸೀಲ್ದಾರ್, DC, ACಗಳ ಆಸ್ತಿ ಅಲ್ಲ, ಖಾಸಗಿ ಆಸ್ತಿ ಅಲ್ಲ. ಸರ್ಕಾರ ಕಾನೂನು ಮಾಡಿದ್ದನ್ನು ಜಾರಿ ಮಾಡಿ ಕೇಳ್ತಾ ಇದ್ದೀವಿ. ಅದಕ್ಕೆ ಈ ಹೋರಾಟಕ್ಕೆ ಬಹು ಕಿಮ್ಮತ್ತಿರೋದು. ಇದು ತಾಯಿ ಬೇರಿನ ಹೋರಾಟ, ಬೇರೆ ಬೇರೆ ಥರದ ಹೋರಾಟ ಅಲ್ಲ ಇದು.
ಈ ಹೋರಾಟ ಅಂದರೆ ಬಹಳ ಮಹತ್ವವಾದ ಹೋರಾಟ. ಹಾಗಾಗಿ ನಮ್ಮ ಹೋರಾಟಕ್ಕೆ ಸಂಪೂರ್ಣ ಕಾನೂನು ಸಪೋರ್ಟ್ ಇದೆ, ನ್ಯಾಯಪರವಾಗಿದೆ. ಹಾಗಾಗಿ ಈ ಹೋರಾಟಕ್ಕೆ ಬೆಂಬಲಿಸಿದ್ರೆ ಇನ್ನೂ ಕೂಡ ಈ ಮೂಲಕ ಕರೆ ಕೊಡ್ತಿದ್ದೀವಿ, ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಅಂತೇಳಿ. ದಲಿತ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ ಸಂಘಟನೆಯ ಇತರೆಲ್ಲ ಮುಖಂಡರು ಕೂಡ ನಮ್ಮ ಜೊತೆಗಿದ್ದಾರೆ, ಬೆಂಬಲಿಸಿದ್ದಾರೆ. ನಮ್ಮ ಹೋರಾಟಕ್ಕೆ, ಬೇರೆ ಬೇರೆ ಹೋರಾಟಕ್ಕೆ ನಾವು ಕರೆ ಕೊಟ್ಟರೆ ನಮ್ಮ ಜೊತೆ ಭಾಗವಹಿಸಿದ್ದಾರೆ. ಹಾಗಾಗಿ ಮತ್ತೊಂದು ಬಾರಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಮಟ್ಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಏನು ಬಸವರಾಜ್ ಗೋಡಿಯಾಳ್ ಅವರು ಮೊನ್ನೆ ಕಂದಾಯ ಸಚಿವರಿಗೆ ನಮ್ಮ ಪರವಾಗಿ ನಮ್ಮ ಬೆಂಬಲಿಸಿ ಪತ್ರ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಭೀಮ್, ಲಾಲ್ ಸಲಾಂ.